ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಇದನ್ನ ಹೇಳುವಾಗ ನೆನಪಾಗ್ತದೆ, ತಮ್ಮ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂತ ಒಂದು ಹಾಸ್ಯ ವೈರಲ್ ಆಗ್ತದೆ. ತಕ್ ದಿನ್ನ ತೋದಿನ್ನ ತಕ್ಕ ದಿವ್ನ ಅನ್ನಂತ ಪದಗಳು, ಅದು ಅದ್ಭುತವಾದಂತ ಕಲ್ಪನೆ.
ಹಾ,
ಅದನ್ನು ಆಸ್ವಾದಿಸಿಕೊಂಡಾಗ ಈಗಲೂ ತಮ್ಮನ್ನು ನೋಡುದು ಬೇಡ, ಅದನ್ನು ಕೇಳಿದಾಗಲೇ ಒಂಥರ ಮನಸ್ಸಿಗಿದ್ದ ನೋವುಗಳೆಲ್ಲ ಹೋದಂತ ಆಗ್ತದೆ. ಈ ರೀತಿಯಾಗಿ ನೀವು ಪದಗಳನ್ನು ಜೋಡಣೆ ಮಾಡೋದಕ್ಕೆ ಇದನ್ನ ಸನ್ನಿವೇಶವನ್ನು ಯಾವ ರೀತಿ ಕಲ್ಪಿಸಿಕೊಳ್ತೀರಿ?
ಯಾವತ್ತು ಹಾಸ್ಯಗಾರನಾದವನು ಹೊರಗಡೆ ಇರುವಾಗ ಹೊರಗಡೆ ಪ್ರಪಂಚವನ್ನು ಮೊದಲು ಸವಿಬೇಕು, ಆಗ ಏನಾದ್ರೂ ಒಂದು ಸಿಗುತ್ತದೆ.
ಹಾ ಹ್ಮ್ ಹಾ
ಈಗ ಉದಾಹರಣೆಗೆ ಮೊನ್ನೆ ಒಂದು ಸಣ್ಣ ಘಟನೆ ನಡೆದಿತ್ತು.
ಹಾ
ಅಂದ್ರೆ ಹಾಸ್ಯ ಹೇಗೆ ಹುಟ್ಟುತ್ತದೆ ಅಂತ ಹೇಳಲಿಕ್ಕೆ.
ಹಾ
ಹೀಗೆ ನಮ್ಮ ಫ್ರೆಂಡ್ ಒಬ್ಬ ನಮ್ಮನೆಯಿಂದ ಬರುವಾಗ ಬೈಕಲ್ಲಿ ಬಿದ್ದ.
ಹಾ
ಅವ್ನು ಬರ್ತಾ ಇದ್ದ, ನಾ ಹೋಗ್ತಾ ಇದ್ದೆ.
ಹಾ
ಹೋದ ಏನಾಯ್ತು ಕೇಳಿದೆ, ಎಬ್ಬಿಸ್ದೆ. ಗೂಳಿ ರಾಂಗ್ ಸೈಡಿಗೆ ಬಂತು ಅಂದ.
ಹಾ
ಗೂಳಿಗೆ ರೈಟ್ ಸೈಡು ರಾಂಗ್ ಸೈಡು ಅಂತ ಉಂಟ.
ಅದು ಗೊತ್ತುಂಟ,
ಹೋಗುವಾಗ ನಾವು ನೋಡ್ಕೊಂಡು ಹೋಗ್ಬೇಕು ಅದನ್ನ.
ಅದು ಎಲ್ಲೇ ಬರ್ಲಿ
ಅದು ಎಲ್ಲ ಬರ್ಲಿ, ನಾವು ನೋಡ್ಕೊಂಡು ಹೋಗ್ಬೇಕು.
ನೋಡ್ಕೊಂಡು ಹೋಗ್ಬೇಕು.
ನನಗೆ ಆಶ್ಚರ್ಯ ಆಯ್ತು ಅವನ ಮಾತು ಕೇಳ್ಕೊಂಡು.
ಹ್ಮ್
ಗೂಳಿ ರಾಂಗ್ ಸೈಡಿಗೆ ಬರ್ತದೆ ಹೇಳ್ತಾನೆ ಅವರು.
ಹಾ ಹಾ
ಅಂದ್ರೆ ಹೀಗಿದ್ದಲ್ಲ ಸೃಷ್ಟಿ ಆಗ್ತಾ ಇರ್ತದೆ ಅಂತ.
ಹ್ಮ್ ಸೃಷ್ಟಿ ಆಗ್ತಿರ್ತದೆ. ಇಂಥದ್ದೊಂದು ಸಹಜ ಸನ್ನಿವೇಶ ಸೃಷ್ಟಿಯಾದದ್ದನ್ನು ತಾವು ಆಸ್ವಾದಿಸಿ ತಮ್ಮ ಚಿತ್ತ ಭಿತ್ತಿಯಲ್ಲಿ ಹಾಗೆ ಇಟ್ಕೊಳ್ತೀರಿ, ಅದು ಬಹಳ ಮುಖ್ಯವಾದದ್ದು.
ಅದೇ ನೀವು ಕೇಳಿದ್ರಲ್ಲ ಈಗ ಆ ಶಬ್ದಗಳು ಹೇಗೆ ಅಂತ, ಅದು ಒಂದು ನಮ್ಮ ಒಡನಾಟ.
ಹಾ ಹಾ ಹಾ
ಅಲ್ಲಿ ಕೊಂಕಣದವರು, ನಮ್ಮ ಅಕ್ಕಪಕ್ಕದಿದ್ದವರು ಕೊಂಕಣದವರು, ಮತ್ತೆ ನನ್ನ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಹೆಚ್ಚಿನ ಜನ ಅವರೇ.
ಹಾ ಹ್ಮ್ ಹಾ
ಅವ್ರು ಕೊಂಕಣಿಯಲ್ಲಿ ಮಾತಾಡ್ತಾರೆ.
ಹಾ
ತಕ್ ದಿನಗ್ರೆ, ತಕ್ ದೀರೆ,
ಹಾ ಹಾ ಹೌದು.
ತಾದಿತ್ರೆ, ತಕ್ ದಿನಕತು ಅಂತ ಹೀಗೆ ಶಬ್ದ ಮಾತಾಡೋದು.
ಹ್ಮ್ ಹ್ಮ್
ಇದು ಒಂದಿನ ಆಕಸ್ಮಿಕವಾಗಿ ಬಂದದ್ದು.
ಹಾ
ಇದೇ ಗುಂಡುಬಳದಲ್ಲೇ ಫಸ್ಟ್ ಅದು ಪ್ರಯೋಗ ಆದದ್ದು.
ಹಾ
ಅದೆಲ್ಲ ಕೊಂಕಣಿಗರ ಸಮಾಜವೇ ಅಲ್ಲಿರುವುದು.
ಹಾ ಹಾ ಹಾ
ಅವರೊಬ್ಬರ ಆಟದ ಪಾರ್ಟಿ ಬಂದುಕೊಂಡು ರುದ್ರಕೋಪ ಪ್ರಸಂಗ, ನಮ್ಮ ಜಾತಿ ಶಬ್ದ ಹೇಳ್ಬೇಕು ನೀವು, ನಮ್ಮ ಜಾತಿ ಭಾಷೆ ಮಾತಾಡ್ಬೇಕು.
ಹಾ ಬಹಳ ಅಂತರ ಪಟ್ಟ ಟಚ್ ಆಗಿಬಿಡ್ತದೆ.
ಹಾ ಹಾ ಆಯ್ತು ನೋಡುವ, ಪ್ರಯತ್ನ ಮಾಡುವ.
ಹಾ ಹಾ ಅಲ್ಲಿ ಕೂಡ ಸೃಜನಶೀಲತೆ.
ಹಾ ಆಯ್ತು ಪ್ರಯತ್ನ ಮಾಡುವ.
ಹಾ
ಅಲ್ಲಿ ಫಸ್ಟ್ ಉಟ್ಕೊಂಡದ್ದು.
ಹಾ
ಅಲ್ಲ, ಆ ಕಥೆಯನ್ನು ಸ್ಟಾರ್ಟ್ ಮಾಡಿದ್ದು ನಾನೇ.
ಹಾ
ನಾಟ್ಯಕ್ಕೆ ಅಂತ ಕೊಂಕಣ ದೇಶಕ್ಕೆ ಹೋದೆ.
ಹ್ಮ್
ಅಲ್ಲಿ ಎರಡು ಜನ, ಒಬ್ಬ ಹಣ ಕೊಟ್ಟವ, ಒಬ್ಬ ಹಣ ತಕೊಂಡವ, ಇಬ್ರು ಮಾತಾಡ್ತಾ ಇದ್ರು.
ತಕೊಂಡವ.
ತೂ ಮಗಲ್ ಪೈಸು ದಿತ್ಕೆ ಏನಾರ ಕೇಳ್ದ, ದಿತ್ತ ಅಂದ, ತಸ್ಜಲ ದಿ ಅಂದ, ತ್ವಾದಿತ್ತ ಅಂದ.
ಹ್ಮ್
ಅವ್ರು ಮಾತಾಡುವಾಗ ಹಸ್ತಾಭಿನಯ.
ಹ್ಮ್ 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 ಶಬ್ದ ಹ್ಮ್
ದಿನಕ, ಇದು ದಿನಕ, ಹೀಗೆ ಈ ರೀತಿಯಲ್ಲಿ ಆ ಶಬ್ದವನ್ನ ಅಲ್ಲಿ ಸೃಷ್ಟಿ ಮಾಡಿ ಅದಕ್ಕೊಂದು ಚಿತ್ರಣ ಕೊಟ್ಟಿದ್ದು.
ಹಾ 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 ಈ ರೀತಿಯಾಗಿ ಅಲ್ಲಿಯ ಸನ್ನಿವೇಶಗಳನ್ನು ರಂಗದಲ್ಲಿ ತ- ಒಂದು ಬಟ್ಟಿ ಇಳಿಸಿ ಬಿಡ್ತೀರಿ.
ಹೌದು.
ಅದಷ್ಟು ಸ್ವ- ಶುದ್ಧವಾಗಿದೆ ಅಂತ ಹೇಳಿದ್ರೆ ಅದು ಕೇಳಿಕ್ಕೆ ಖಂಡಿತವಾಗಿಯೂ ಬಹಳ ಆ ಮನಸ್ಸಿಗೆ ಮುದ ಕೊಡುವಂತದ್ದು.